ಹ್ಞೂ
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ Surya Joshi. ಸ್ವದೇಶಿ ಬಳಸಿ ದೇಶ ಉಳಿಸಿ ಅನ್ನೋ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ದಿವಸ ನಾವು ರೈತ ಬಾಂಧವರಲ್ಲಿ ಹೇಳೋದೇನಪ್ಪ ಅಂತಂದ್ರೆ, ಆದಷ್ಟು ಕೆಮಿಕಲ್ ಉತ್ಪನ್ನಗಳನ್ನ ಬಳಸೋದು ಕಡಿಮೆ ಮಾಡಿ ಸಾವಯವ ಉತ್ಪನ್ನ ಬಳಸ್ರಿ ಅಂತ ಹೇಳೋ ಸಲುವಾಗಿ ನಾವು ಒಂದು ಟೆಸ್ಟಿಮೋನಿ ಮಾಡ್ಲಿಕ್ಕೆ ಬಂದೀವಿ. ಎಲ್ಲಪ್ಪ ಅಂತಂದ್ರೆ ಇದು ಸಿಂದಗಿ ತಾಲೂಕ, ಹಾಂ ಸಾರಿ ಆಲಮೇಲ್ ತಾಲೂಕ, ಇಪ್ಪತ್ತು ಕಿಲೋಮೀಟ್ರ್ ಒಂದು ತಾಲೂಕ, ಏನು ಮಾಡೋದು ಆಲಮೇಲ್ ತಾಲೂಕ. ಆಮೇಲೆ ನೆಕ್ಸ್ಟ್ ಏನಪ್ಪ ಅಂತಂದ್ರೆ ಸೋಮಜಾಳ ಗ್ರಾಮದೊಳಗೆ ಬಂದೀವಿ.
ಸೊ
ರೈತರ ಹೆಸರು ಸರ್, ನಿಮ್ಮ ಹೆಸರು ರೀ?
ನಮ್ದು ಬೇರೆ ರೀ.
ಈರಯ್ಯ. ಅಡ್ರೆಸ್ ಒಂದು ಹೇಳ್ರಿ.
ಮಠ ರೀ.
ಈರಯ್ಯ ಮಠ ಅನ್ನೋರ್ ಹೊಲಕ್ಕೆ ಹತ್ತಿ ಬೆಳೆಯದ. ಅದಕ್ಕೆ ನಾವು ಇಲ್ಲಿವರೆಗೆ ಟ್ರಸ್ಟೆಡ್ ಕಂಪ್ನಿ ಆದಂಥ I M C International Marketing Corporation Private Limited ಅನ್ನುವಂಥ ಕಂಪ್ನಿ ಇದು. I M C agro growth ಬೂಸ್ಟರನ್ನು ಇದನ್ನು ನಾವು ಡೆಮೋ ಮುಖಾಂತರ ಅವ್ರಿಗೆ ತೋರಿಸ್ ತೋರಿಸಿ ಇದು ರಿಸಲ್ಟ್ ಬಂದಮೇಲೆ ಸಂಪೂರ್ಣವಾಗಿ ಸಾವಯವ ಉತ್ಪನ್ನ ಬಳಸ್ರಿ ಅಂತ ಹೇಳುವಂಥ ಒಂದು ಪ್ರಯತ್ನ ಮಾಡ್ಲಿಕ್ಕೆ ಹೊಂಟೀವಿ. ಅದಕ್ಕೆಲ್ಲ ನಿಮ್ಮೆಲ್ಲ ರೈತರ ಬ ರೈತ ಬಾಂಧವರ ಸಹಕಾರ ಬೇಕಾಗ್ತದೆ. ನನ್ನ ಜೊತೇಲಿ ಈರಯ್ಯ ಮಠ ಅವ್ರು ಇದಾರೆ. ಅದೇ ಅವ್ರ ಜೊತೇಲಿ ನಮ್ಮ ಶಂಕರಗೌಡ ಹಚಡದ್ ಅಂತೇಳಿ ಪ್ರೆಸ್ ರಿಪೋರ್ಟರ್ ಇದಾರೆ, ಅವ್ರನ್ನೂ ಪರಿಚಯ ಮಾಡಿಸ್ತೀನಿ. ಅದೇ ರೀತಿ ನಮ್ಮ ಜೊತೆ ಮೊಹಮ್ಮದ್ ಅಶ್ಫಾಕ್ ಕರ್ಜಗಿ ಅವ್ರು ಕೂಡ ಬಂದಾರ. ಇದೊಂದು ಸ್ವದೇಶಿ ಗ್ರಾಹಕ ಅಭಿಯಾನ ಮತ್ತು ಸಾವಯವ ಉತ್ಪನ್ನಗಳ ಬಳಕೆ ಹೆಚ್ಚಾಗಲಿ ಅನ್ನೋದೊಂದು ಅಭಿಯಾನ ಶುರು ಮಾಡ್ಕೊಂಡಿವಿ. ಎಲ್ಲ ರೈತರು ಸಾಥ್ ಕೊಡ್ರಿ. ಇನ್ನು ಇದ್ರದ್ದು ಡೆಮಾನ್ಸ್ಟ್ರೇಷನ್ ಹೆಂಗೆ ಆಗ್ತಂತೇಳಿ ವಿಡಿಯೋ ಮಾಡ್ತೀವಿ ನೋಡ್. I M C agro growth booster hundred M L packet. ಇದು ಎಷ್ಟು ಲೀಟ್ರದ್ದು ಸರ್ ಇದು ಕ್ಯಾನ್?
ಇದು ಇಪ್ಪತ್ತು ಲೀಟ್ರ್
ಇಪ್ಪತ್ತು ಲೀಟ್ರ್.
ಇಪ್ಪತ್ತು ಲೀಟ್ರ್ can, ನಲ್ವತ್ತು ಎಮ್ ಎಲ್ ನಾವು ಯೂಸ್ ಮಾಡ್ತಾ ಇದೀವಿ.
ಈಗ ಹೊಡಿತೀನಿ ನೋಡ್ರಿ ಈಗ.
ಓಪನ್ ಮಾಡಿರಿ, ಓಪನ್ ಮಾಡಿರಿ.
ಈಗ ರೀ ಫೋನ್ ಮಾಡಿ ಇವಾಗ ಮಾಪ್ ತೊಗೋತಾ ಇದ್ದೀನಿ.
ಓಕೆ,
ನಲ್ವತ್ತು ಪೂರಾ ಫುಲ್.
ತೋರಿ ಹಾಕ್ರಿ, ಎಷ್ಟು ಹಾಕಿದ್ರು ಅದೇನು ಹೆಚ್ಚಿಗೆ ಹಾಕಿದ್ರು ಏನು ಪ್ರಾಬ್ಲಮ್ ಇಲ್ಲ.
ಜರ ಕಮ್ಮಿ.
ಓಕೆ,
ನಲ್ವತ್ತು ಎಮ್ ಎಲ್ ಎ ಮ್ಯಾಗ ಹಾಕಿದ್ದೀನಿ.
ನಡೀತದೆ ನಡೀತದೆ. ಅಷ್ಟೇ ಸಾಕ್ರಿ, ನೀರು ಸ್ವಲ್ಪ ಕಡಿಬೇಕು. ಚಲೋ ಹೊಡ್ರಿ, ಅಷ್ಟೇ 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 ಹೊಡ್ರಿ. ಹಾಂ ಅಷ್ಟೇ ಹೊಡ್ರಿ, ಕವರ್ ಮಾಡ್ಕೊಡ್ ಬರ್ರಿ. ಓಕೆ, ಇನ್ನು ಇದ್ರದ್ದು ಫಲಿತಾಂಶ ಏನದಲ್ಲ ಹದಿನೈದು ದಿವಸದ ನಂತರ ನಾವು ನಿಮಗೆ ನಮ್ಮ ಈರಯ್ಯ ಮಠ ಸರ್ಗೆ I M C herbal agro growth booster pure organic growth booster ಅಂತ ಈ ಉತ್ಪನ್ನವನ್ನು ಒಂದು ಪಂಪ್ ನಾಲ್ಕು ಸಾಲು ಬೆಳೆಗೆ, ಐದು ಸಾಲು ಐದು ಸಾಲು ಬೆಳೆಗೆ ಟೆಸ್ಟ್ ಮಾಡೋ ಸಲುವಾಗಿ ಕೊಟ್ಟಿದ್ವಿ. ಅದರ ಫಲಿತಾಂಶ ನೀವು ನೋಡ್ಬೋದು ಯಾವ ರೀತಿ ಅದ ಅಂತಂದ್ರೆ. ಕಂಟಿನ್ಯೂ ಮಾಡ್ತಾರೆ.
ಇವು ಐದು ಸಾಲು, ಹೌದಾ? ಪೂರ್ತಿ ಕ್ಷೇತ್ರದೊಳಗೆ ಇವು ಐದು ಸಾಲಿಂದ ಹೈಟ್ ಆಯಿತು, ಆಮೇಲೆ ಗ್ರೋತ್ ಆಯಿತು, ಟೋಟಲಿ ಡಿಫ್ರೆಂಟ್ ಅದ. ಇನ್ನು ಇದ್ರ ಹೆಚ್ಚಿನ ಒಪಿನಿಯನ್ ಅವರ ನಮ್ಮ ರೈತ ಬಾಂಧವರಾದಂಥ ಹಿರಯ್ಯ ಮಠ ಅವರು ತಮ್ಮ ಅಭಿಪ್ರಾಯವನ್ನು ತಿಳಿಸ್ತಾರೆ. ಸರ್, ನಿಮಗೆ ಏನೇನು ಫರಕ್ ಅನಿಸ್ತೀರಿ? ಇದು ಹದಿನಾರು ದಿವಸದ ಬೆಳೆ ಅದ ಈಗ ಸದ್ಯ ಇದು.
ಫರಕ್ ಎದ್ರಿ ಅದಲ್ರಿ, ತೆಳು ಎಲಿ ತೆಳುವ ಆಗ್ಯದ. ಮೊದಲ ದಪ್ಪ ಇತ್ತು ರೀ.
ಹಾಂ ರೀ.
ದಪ್ಪ ಇದು ಮತ್ತೆ ತಿಳಿ ಆಗ್ಯದ ರೀ, ಬೇಸಿ ತೇಜ್ ಆಗ್ಯದ ರೀ.
ಹಾಂ.
ಎಲ್ಲ ಬರೋಬ್ಬರಿ ಆಗ್ಯದ ರೀ.
ತೇಜ್ ಆಗ್ಯದ, ಆಮೇಲೆ ತಿಳು ಆಗ್ಯಾವ ಎಲಿ, ಮೆತ್ತಗಾಗ್ಯಾವ.
ಹ್ಞೂ. ಹಾಂ, ಎಲಿ ತೆಳು ಆಗ್ಯಾವ.
ಈಗ ನಿಮಗೆ ಏನು ಅನಿಸ್ತದೆ ಸರ್, ಸಾವಯವದೊಳಗೆ ಆ ರಾಸಾಯನಿಕಕ್ಕಿಂತ ಹೆಚ್ಚಿನ ಶಕ್ತಿ ಅದ.
ಹ್ಞೂ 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 ಇಲ್ಲ ಇಲ್ಲ, ಚಲೋ ಅದ ರೀ. ಹಾಂ ಹಾಂ
ನೀವು ರೈತ ಬಾಂಧವ್ರಿಗೆ ಇದ್ರ ಬಗ್ಗೆ ಏನು ಹೇಳಿಕ್ ಬಯಸ್ತೀರಿ? ಅಂದ್ರೆ ಈ ಉತ್ಪನ್ನ ಬಳಸೋದ್ರಿಂದ ಒಂದು ಉಳಿತಾಯನೂ ಆಗ್ತದ, ಎರಡನೇದ್ದು ಬೆಳೆನೂ ಚೆನ್ನಾಗಿ ಬರ್ತದೆ ಅಂತೇಳಿ ಹೇಳ್ತೀರಿ, ಹೌದಾ ಸರ್?
ಹ್ಞೂ ಹ್ಞೂ ಚೆಂದಾಗೆ ಬರ್ತದೆ. ಹಾಂ, ಚೆನ್ನಾಗಿ.
ಓಕೆ.